ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಸಮಿತಿ ವತಿಯಿಂದ ಹರಿಹರ ದಾವಣಗೆರೆ ಮಧ್ಯಭಾಗದಲ್ಲಿ ರಸ್ತೆ ತಡೆಗಟ್ಟಿ ಪ್ರತಿಭಟನೆ ನಡೆಸಿದರು. ಹರಿಹರ, ಮೈಕೊಂಡ ಉತ್ತರ ಹಾಗೂ ದಕ್ಷಿಣ ಕ್ಷೇತ್ರ ಕೊನೆ ಭಾಗದ ರೈತರಿಗೆ ಕೆರೆ ನೀರು ರೈತರ ಹೊಲಗಳಿಗೆ ತಲುಪ್ತಾ ಇಲ್ಲ ಅಂತ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದ್ರು. ಈ ಸಂದರ್ಭದಲ್ಲಿ ಮಲೆಬೆನ್ನೂರು ನೀರಾವರಿ ವಿಭಾಗದ ಇಂಜಿನಿಯರ್ಗಳು ಸ್ಥಳಕ್ಕೆ ಆಗಮಿಸಿ ರೈತರೊಂದಿಗೆ ಮಾತನಾಡಿ, ಇದೇ ತಿಂಗಳು ಹದಿನೈದನೇ ತಾರೀಕಿನಂದು ಹೊಲಗಳಿಗೆ ನೀರು ಪೂರೈಸುತ್ತೇವೆ ಅಂತ ಭರವಸೆ ಕೊಟ್ಟಿದ್ದ ಮೇಲೆ ರೈತರು ಪ್ರತಿಭಟನೆಯನ್ನ ಹಿಂಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ವಿವಿಧ ತಾಲೂಕುಗಳಿಂದ ಆಗಮಿಸಿದ ರೈತ ಮುಖಂಡರು ಮಾತನಾಡಿ, ಶಾಸಕರು, ಸಚಿವರು, ಸಂಸದರು ರೈತರ ಬಗ್ಗೆ ಕಾಳಜಿ ಇಟ್ಟುಕೊಂಡು ರೈತರ ಎಲ್ಲಾ ಕೆಲಸ ಕಾರ್ಯಗಳಿಗೆ ಸ್ಪಂದಿಸಿದ್ದಾರೆ. ಆದರೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಾರ್ಚ್ ಹದಿನೈದರ ನಂತರ ರೈತರಿಗೆ ಸಮರ್ಪಕವಾಗಿ ಕೆರೆ ನೀರು ತಲುಪಿಲ್ಲ ಅಂದರೆ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿ ಹರಿಹರ ಗ್ರಾಮಾಂತರ ಸಿಪಿಐ ಸುರೇಶ್ ಸಗರಿ, ಪಿಎಸ್ಐ ಮಂಜುನಾಥ್ ಕುಪೇಳೂರು, ಇನ್ನು ಅನೇಕ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ Syed Shameer, A B News Kannada, Davanagere.
ಇದು ದಾ- ದಾವಣಗೆರೆ ತಾಲೂಕು ಕೋಡಿಹಳ್ಳಿ ಅವರೆಲ್ಲ. ಇದು ಕೋಡಿಹಳ್ಳಿ ನೀರು ಹೋಗ್ತಾ ಇಲ್ಲ ಸರ್, ಲಾಸ್ಟ್ ಐಲ್ಯಾಂಡ್ ಅದು. ಅದಕ್ಕೋಸ್ಕರ ಇಲ್ಲಿ ಮತ್ತೆ ಇದು ಬೈಪಾಸ್ ರೋಡ್ ಇದು. ಇಲ್ಲಿ ಈ ಕಡೆ ತರಿಬಿಟ್ರೆ ಎಲ್ಲ ಕಂಪ್ಲೀಟ್ ಸ್ಟ್ರೈಕ್ ಚೆನ್ನಾಗ್ ಆಗ್ತತಿ ಅಂತ. ಮತ್ತೆ ಇದಕ್ಕೂ ಬರ್ಲಿಲ್ಲ ಅಂದ್ರೆ ಲಾಸ್ಟ್ ಅನಗೋಡಿ ಹತ್ರ ಬೈಪಾಸ್ ಹೋಗ್ಬಿಡೋ ತೀರ್ಮಾನ ಮಾಡಿದೆ, ಇದು ಬಗ್ಲಿಲ್ಲದ್ರೆ.
ನಾವು ಪ್ರತಿಭಟನೆ ಮಾಡೋದರ ಕಾರಣ ಏನಂತ?
ಈ ಚಾನಲ್ ನೀರ್ ಬಗ್ಗೆ, ರೈತರಿಗೆ ಚಾನಲ್ ನೀರ್ ಬಗ್ಗೆ ಪ್ರತಿ ಸಲ ಬರೀ ಚಾನಲ್ ನೀರ್ ರೈತರ ಓಡಾಡಿ ನೀರ್ ತರ್ಬೇಕು. ಚಾನಲ್ ಆಫೀಸ್ನವ್ರು ಯಾರು ಓಡಾಡ್ತಾ ಇಲ್ಲ, ಚಾನಲ್ ಮ್ಯಾಗ ಯಾರು ಬರ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ. ನಾವ್ ರೈತರು ಹೋಗ್ಬೇಕು, ಪ್ರತಿ ಸಲ ಟ್ಯಾಕ್ಟ್ರಿ ತಗೋಬೇಕು, ಗಾಡಿ ತಗೋಬೇಕು, ಓಡಾಡ್ಬೇಕು, ನಡ್ಕೊಂತ ಹೋಗ್ಬೇಕು. ಬರೀ ಅದನ್ನೇ ಮಾಡ್ತಾ ಇದಾವೆ ಅನ್ನೋದು ಬೇರೆ ಯಾವ ಚಾನಲ್ ಬರ್ತಾನೆ ಇಲ್ಲ. ಅದಕ್ಕೋಸ್ಕರ ಇಲ್ಲೊಂದ್ಸರಿ ತಡೆ ಮಾಡ್ಬಿಟ್ರೆ ಎಲ್ಲ ಬಂದು ಕೇಳಿ, ಚಾನಲ್ ಇಂಜಿನಿಯರ್ ಬಂದವರಿಗೆಲ್ಲ ಕೇಳಿದ್ವಿ. ಅವ್ರು ಹದಿನೈದನೇ ತಾರೀಕು ಅದೇನಿದ್ರು ನಾವೆಲ್ಲ ಮಾಡಿಸ್ತೇವೆ ಮಾಡ್ತೇವೆ ಅಂತ ಹೇಳಿದಾರೆ. ಹದಿನೈದನೇ ತಾರೀಕು ಏನೋ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಮಲೆಬೆನ್ನೂರದ್ದು ಆಫೀಸ್, ಚಾನಲ್ ಆಫೀಸ್ ಐತಲ್ಲ.
ಸರ್, ಇವತ್ತಿನ ಹೋರಾಟ ಏನಪ್ಪಾ ಅಂದ್ರೆ, ಅವ್ರು ಕಕ್ ದಾವಣಗೆರೆ ತಾಲೂಕು ಕೋಡಿಹಳ್ಳಿ ಗ್ರಾಮ, ಗುತ್ತೂರು ಗ್ರಾಮ, ಗನ್ನರ್ಸಿ ಗ್ರಾಮ, ಕಕ್ರವಾಳ, ಔರ್ಗೋಳ ಸುತ್ತಮುತ್ತಿನ ಪ್ರದೇಶಗಳಿಗೆ ಕೊನೆ ಭಾಗದ ರೈತರಿಗೆ ನೀರ್ ಬರ್ತಿಲ್ಲ. ನೀರ್ ಬರದ ಕಾರಣ ಇವತ್ತು ಜನವಾರಗಳಿಗೆ ನೀರ್ ಕುಡಿಯಕ್ ತೊಂದರೆ ಆಗ್ತಿದೆ. ಊರಿಗೆ ನೀರಿನ ಕುಡಿಯಕ್ ಸಮಸ್ಯೆ ಆಗ್ತಿದೆ, ತೋಟಗಳಿಗೆ ಸಮಸ್ಯೆ ಆಗ್ತಿದೆ. ಈ ಬೆಳೆ ಬೇಸಿಗೆ ಬೆಳೆ ಹಾಕಿರೋದ್ರೆ ಅವ್ರಿಗೂ ಒಣಗ್ತದೆ ಬೆಳೆ. ಆ ಭಾಗಕ್ಕೆ ನೀರ್ ಬೇಕು ಅನ್ನೋದಕ್ಕೂ ಒಂದು ಉಗ್ರ ಹೋರಾಟ ನಾವು ಹಮ್ಮಿಕೊಂಡಿದ್ವಿ. ಆದ್ರೆ ಇಂಜಿನಿಯರ್ ಅವರು ಬೆಳಗ್ಗೆಯಿಂದ ಹತ್ತುವರೆಯಿಂದ ಕಾಯಿಸಿದ್ರು. ಮೂರ್ ಗಂಟೆ ಸುಮಾರು ಬಂದು ಹದಿನೈದು ತಾರೀಕಿನ ತನಕ ಭರವಸೆ ಕೊಟ್ಟಿದ್ದಾರೆ. ಹದಿನೈದು ತಾರೀಕು ಮೇಲ್ಪಟ್ಟು ನಿಮಗೆ ಕೆಲಸ ಆಗ್ಲಿಲ್ಲ ಅಂದ್ರೆ ನಾವು ನೀರಾವರಿ ಇಲಾಖೆ ಮಲೆಬೆನ್ನೂರು ಬೀಗ ಹಾಕ ಹೋಗೋದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅವತ್ತು ಕೆಲಸ ಆಗ್ಬೇಕು ಇಲ್ಲ.